ಎಲ್ಲ ನಮ್ಮ ನಾಡಿನ ಜನತೆ ನಮಸ್ತೆ. ಇವತ್ತು ತಾರೀಕು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ನಾವು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪುತ್ತೂರು ಎ ಸಿ ಕಚೇರಿಯ ಮುಂಭಾಗದಲ್ಲಿ, ಅಂದರೆ ಅವರ ಎ ಸಿ ಕಾಂಪೌಂಡ್ ಬಿಟ್ಟು ಫುಟ್ಪಾತಲ್ಲಿ ಕೂತು ಹೋರಾಟ ಮಾಡ್ತಾ ಇದ್ದೆ. ಹೋರಾಟ ಮಾಡೋ ಉದ್ದೇಶ ಅನ್ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲು ರಾಧಮ್ಮ ಹಾಗೂ ಮುತ್ತುಸ್ವಾಮಿಯವರ ಒಂದು ಹತ್ತು ಲಕ್ಷ ಬೆಲೆ ಬಾಳುವಂಥ ಮನೆಯನ್ನು ಹಿತಾಚಿ ಮುಖಾಂತರವಾಗಿ ಒಡೆದು ನೆಲಸಮ ಮಾಡಿರುತ್ತಾರೆ ಬೆಳಿಗ್ಗೆ ಜಾವ. ಅದು ಕಡಬ ತಳಿಸ್ತಾರು ಹಾಗೂ ಅಧಿಕಾರಿ ಕಡಬ ಅಧಿಕಾರಿಯವರ ತಂಡ.
ಪೊಲೀಸ್
ಆ ಸಂದರ್ಭದಲ್ಲಿ ಇವರು ಆದಷ್ಟು ಅವರ ಕೈಕಾಲು ಹಿಡಿದರು, ಇದು ರಾಧಮ್ಮನ ಮನೆ ಅಂತ. ಅಂತ ಸಂದರ್ಭದಲ್ಲಿ ಇದು ರೇಣುಕ ಮನೆ, ನಿಮ್ಮ ಮಗಳಲ್ವ ರೇಣುಕ, ನ್ಯಾಯಾಲಯದಿಂದ ಆದೇಶ ಇದೆ, ಯಾರೋ ಒಂದು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅರ್ಜಿ ಹಾಕಿದ್ದಾರೆ, ಇಲ್ಲಿ ಮರವನ್ನೆಲ್ಲ ಕಡಿದು ಮನೆ ಕಟ್ತಾ ಇದ್ದಾರೆ, ಇದಕ್ಕೆ ಈ ಮನೆಯನ್ನು ನೆಲಸಮ ಮಾಡಬೇಕಂತ ಬಂದಿದ್ರು. ಇವರ ಕೈಕಾಲು ಹಿಡಿದಿದ್ದಾರೆ. ಇದು ರೇಣುಕ ಮನೆ ಅಲ್ಲ, ರೇಣುಕ ಇರೋದು ಬೆಳ್ತಂಗಡಿ ತಾಲೂಕು ಸಿಬಾಜ ಗ್ರಾಮ, ಅಲ್ಲೇ ಆಧಾರ್ ಕಾರ್ಡ್ ಅಲ್ಲೇ. ಇದು ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು. ಇಲ್ಲಿ ಯಾವುದೇ ಇದು ರೇಣುಕಾ ಅವರ ಮನೆ ಇಲ್ಲ, ರೇಣುಕಾ ಅವರು ಇಲ್ಲ ಅಂತ ಹೇಳಿದ್ರು, ಕೇಳಿಲ್ಲ. ಅಲ್ಲಿಂದ ಮನೆಯೆಲ್ಲ ಬಂದು ಎಲ್ಲ ಒಡೆದಾಕಿ ಹೋದರು. ಆನಂತರ ಆರ್ ಟಿ ಇದು ಪವರ್ ಕಟ್ ಮಾಡೋರಿಗೆ ಆರ್ ಟಿ ಐಯಲ್ಲಿ ನಾನು ಕೇಳಿದೆ ಯಾರ್ದು ಮನೆ ಅಂತ. ಅವ್ರು ಕೊಟ್ಟಿದ್ದಾರೆ ರಾಧಮ್ಮನ ಮನೆಯನ್ನು ನೆಲಸಮ ಮಾಡಿರೋದು, ನಾನು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿರೋದು ರಾಧಮ್ಮನ ಮನೆ. ರಾಧಮ್ಮನ ಮನೆಗೆ Aadhaar card, ration card, current bill ಎಲ್ಲ ಫೆಸಿಲಿಟಿ ಇದೆ. ಅಲ್ಲ ರೇಣುಕ ಎಂಬುವರ ಮನೆ ಅಲ್ಲಿ ಇಲ್ಲ. ರೇಣುಕ ಎಂಬುವರು ಇವರ ಮಗಳು. ಈ ಒಂದು ಕೇಸಾಗಿ ಒಂದು ವರ್ಷ ಹದಿನೇಳು ತಿಂಗಳಾಗಿದೆ, ಹದಿನೇಳು ದಿನ ಆಗಿದೆ. ಆದರೂ ಯಾವುದೇ ಕಾನೂನು ಕ್ರಮ ಯಾರೂ ಕೈಗೊಂಡಿಲ್ಲ. ಮುಖ್ಯಮಂತ್ರಿ ಹೇಳಿದ ಪುತ್ತೂರು ಎ ಸಿ ತನಕ ಎಲ್ಲ ಮನವಿಯನ್ನು ಮಾಡಿದ್ರು, ಯಾರೂ ಕ್ರಮ ಕೈಗೊಂಡಿರಲ್ಲ. ಅದಕ್ಕೆ ಇಪ್ಪತ್ತೆರಡರಿಂದ ಹೋರಾಟ ಪ್ರಾರಂಭ ಮಾಡಿ ಮೂರು ದಿನ ಕಾಲಾವಕಾಶ ಕೇಳಿದ್ರು. ನಾನು ಒಂದು ವಾರ ಕೊಟ್ಟೆ, ಆದರೂ ಕೇಳಿಸಿಲ್ಲ. ತಿರ್ಗಾ ಅವರು ಮೂ ಇಪ್ಪತ್ತ ಒಂಬತ್ತನೇ ತಾರೀಕು ತಿರ್ಗಾ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಮೇಲ್ ಮಾಡಿದ್ದಾರೆ. ಇವಾಗ ಹದಿನೈದು ದಿನ ಕಾಲಾವಕಾಶ ಕೇಳಿದೀವಿ, ಯಾರೋ ಹಿಂದಿನ ತರಿಸ್ತಾರೋ ಎ ಸಿ ಅವರ ಇನ್ಚಾರಲ್ಲಿದ್ದ ಪುತ್ತೂರಿನ ತರಿಸ್ತಾರೋ ಹದಿನೈದು ಕಾಲಾವಕಾಶ ಕೇಳಿದಂತೆ ಯಾವುದೇ ಕಾರಣಕ್ಕೂ ಕೇಳಿಲ್ಲ.
ಕೂಡ್ಲಿಗಿ.
ವಿಡಿಯೋ ಇದೆ ಮಾತಾಡಿಸ್ತಾ ಇರೋದು. ಇವಾಗ ಅದರಿಂದ ಇನ್ನೊಂದು ಪಾಯಿಂಟ್ ಹಾಕಿದ್ದಾರೆ, ಏನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ. ಯಾವುದೇ ಕಾರಣಕ್ಕೂ ನಾವಿಲ್ಲಿ ಕೂತು ಯಾರಿಗೂ ಧಿಕ್ಕಾರ ಕರೆಯೋದಾಗಲಿ, ಅವರು ಇಳಿದು ಹೋಗುವಾಗ ತೊಂದರೆ ಆಗುವ ರೀತಿಯಲ್ಲಿ ಮಾತ್ರ ಯಾವುದನ್ನು ಮಾಡಿರೋದಿಲ್ಲ.
ನಾವು ನಮ್ಮಷ್ಟೇ ಕೂತು ಹೋರಾಟ ಮಾಡ್ತಾ ಇದ್ದೀವಿ. ನ್ಯಾಯ ಕೊಡಿಸಿದರೆ ಕೊಡಿಸಿ ಅವರಿಗೆ, ಅವರ ಪರವಾಗಿ ಅವರಿಗೋಸ್ ಅವರೊಟ್ಟಿಗೆ ನಾನು ಕೂತಿದ್ದೀನಿ. ಅವ್ರು ಹೇಳ್ತಾರೆ ನಾನು ಮನೆಗೆ ಹೋಗಲ್ಲ, ನ್ಯಾಯ ಕೊಡಿಸಿ, ತಪ್ಪಿಸೋರ ಕ್ರಮ ಕೈಗೊಳ್ಳಿ ಅಂತ. ಇವಾಗ ಹೇಳ್ತಾ ಇರೋದು ಇಲ್ಲ ನಾವು ಬೇರೆ ಮನೆ ಕೊಡಿಸ್ತೀವಿ. ನಮ್ಮ ಮನೆ ಕೊಡಿಸೋ ವಿಷಯ ಅಲ್ಲ, ಇದ್ದ ಮನೆಯನ್ನು ನೆಲಸಮ ಮಾಡಿರೋ ಅಧಿಕಾರಿಗಳ ಕ್ರಮ ಕೈಗೊಳ್ಳಿ. ಏಕಾಏಕಿ ಬಂದು ನಿಮಿಷ ಅದ್ರ ಮೇಲೆ ಕ್ರಮ ಕ್ರಮ ಕೈಗೊಳ್ಬೇಕು, ಅದು ನಮ್ಮ ಹೋರಾಟ.